ಹೆಸರಿಗೆ ಬರ್ಕೊಳ್ಳೋ ಬೋಸುಡಿಕೆ ಅಂತ. ಎಸ್ ಎಸ್.
ಓಹೋ, ಡ್ಯಾನ್ಸು.
ಹೊರದೇಶ ಎಮ್ಮೆ ತಿಗ.
ಅಯ್ಯೋ ಕೋತಿ,
Hello guys, welcome back to my YouTube channel. ಇವತ್ತು ಹಳ್ಳಿ ಕಡೆ circus ತೋರ್ಸಕ್ಕೆ ಅಂತ ಬಂದಿದ್ದಾರೆ. ಇವರ ವೃತ್ತಿನೇ ಇದು. ಇವರ ಜೀವನಕ್ಕೆ ಅಂತ ಈ circus ನ ವೃತ್ತಿ ಮಾಡ್ಕೊಂಡಿದ್ದಾರೆ. ಇದನ್ನ ಯಾವ ತರ ಮಾಡ್ತಾರೆ ಅಂತ ನೋಡಿ.
ಆಚೆ ಬರ್ಬೇಕು. ಲೇ ಕೋತಿ, ನೋಡ್ಕೊಂಡಿನ ಮೂತಿ.
ನೋಡ್ತಾನೆ ಮೂತಿ.
ಹಿಂದೆ ಬರ, ಹಿಂದೆ ನೀವು ಇಲ್ಲಿ ಹಿಂದೆ ಹಿಂದೆ ಬರ್ರಿ, ಹಿಂದೆ ಬರ್ರಿ. ಅದಕ್ಕೆ ಅಲ್ಲೋ ಡ್ಯಾನ್ಸ್ ಮಾಡ್ತೀಯಲ್ಲ, ತಲೆಬಳಿ ಕಿಡ್ನಿ ಇರುತ್ತಾ?
ಯೋ, ತಳವಡಿ ಕಿಡ್ನಿ ಉಂಟಾ?
ಯಾಕೆ?
ಯೋ, ಹಿಂದಕ್ಕೆ ಬಂದ್ರೆ ಮುಂದಕ್ಕೆ ಬಾ ಅಂತೀಯ, ಮುಂದಕ್ಕೆ ಬಂದ್ರೆ ಹಿಂದಕ್ಕೆ ಬಾ ಅಂತೀಯ.
ಹಾ ಹಾ, ಲೇ ಹಿಂದೆ ಬೇಡ, ಮುಂದೆ ಬೇಡ. ಅಲ್ಲೊಂದು ವೈರ್ ಉಂಟಲ್ಲ, ವೈರು ಅಲ್ಲ ಕಾಣ ಕೋತಿ, ಕೆಳಗುಂಟಲ್ಲ ಸೌಂಡ್ ಬಾಕ್ಸ್ ವೈರು.
ಓ, ಈ ವೈರು. ಓ, ಈ ರೋಡು.
ಹ್ಞೂ, ಅಲ್ಲಿ ಬಾ ಸತ್ಯವಲ್ಲಿ.
ಆ ಒಂದು, ಆ 75, ಆ 35.
1 75. ಅಯ್ಯ ಕೋತಿ, ಇಲ್ಲಿ ಲೇ ಅಲ್ಲೇ ಮಾಡ್ತೀಯ.
ಯೋ, ಅಲ್ಲೊಬ್ಬ ಕರೆ ಮಕ್ತನು ಅವಳಿಂದ ಬಡ್ಕೊಂತಲೇ ಇದ್ದಾನೆ, ಅವಳಿಂದ ಬಡ್ಕೊಂತಲೇ ಇದ್ದಾನೆ.
ಕರೆ ಮತ್ತನು. ಹಾ ಹಾ ಹಾ, ಏಯ್ ಕೋತಿ, ಅಲ್ಲಿ ಯಾರೆಲ್ಲ ಕಣಪ್ಪ ಅಲ್ಲಿ? ಅಲ್ಲಿ ನಾನೇ ಮಾತಾಡ್ತಿರೋದು.
ಯೋ, ಇಷ್ಟಪ್ಪ ಇದೆಯಾ, ಇಷ್ಟುದ್ದ ಇದೆಯಾ, ಆ ತೂತಳಕ್ಕೆ ಹೆಂಗ್ ಹೋದೆ?
ಹಾ ಹಾ ಹಾ, ಕೋತಿ, ಅಲ್ಲಿ ಯಾರೆಲ್ಲ ಕಣ ಅಲ್ಲಿ? ಅದು ಸೌಂಡ್ ಬಾಕ್ಸ್, ಇದು ವೈಬ್ರೇಷನ್, ಇವೆಲ್ಲ ಲೈಟಿಂಗ್ಸ್ಗಳು, ಇವೆಲ್ಲ ಸೇರಿದ್ರೆ ಒಂದು ಲೌಡ್ ಸ್ಪೀಕರ್ ಆಗುತ್ತೆ.
ನಮಗೆ ಗೊತ್ತಾಯ್ತು ಬಿಡ್ರಿ ಸರಿ.
ಹಾ
ಲೌಡ ಲೌಡ ಸ್ಪೀಕರ್.
ಕೋತಿ, ಸೌಂಡ್ ಬಾಕ್ಸ್ ಅದು.
ಯೋ, ಯಾವ್ದೋ ಒಂದು ಬಿಡ್ರಿ.
ಹಾ ಹಾ, ಜನ ಏನು, ತಲೆ ಏನು, ತಲೆ ಮೇಲೆ ಕೂದಲೇನು, ಕೂದಲೇ?
ಜನ ಏನು, ತಲೆ ಮೇಲೆ ತಲೆ ಏನು, ತಲೆ ಮೇಲೆ ಕೂದ್ಲೇನು. ಯೋ, ನಮ್ಮ ಸರ್ಕಾರ ದೇಶದಲ್ಲಿ ಈ ತರ ಇದ್ರೆ ನಮ್ಮ ದೇಶದಲ್ಲಿ ಈ ತರ ಎಲ್ಲ ಬಿಡ್ರಿ.
ಹಾ ಹಾ, ನಿಮ್ ದೇಶ ಯಾವುದು?
ದೇಶ ನೋಡಿ ನೀವು, ಹೊರದೇಶ ಎಮ್ಮೆ ತಿಗ.
ನೋಡಿಲ್ಲ. ಅಯ್ಯೋ ಕೋತಿ, ಹೊರದೇಶ ಅಮೇರಿಕ. ಹಾ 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 ಹಾ, ಕೋಳಿ ಮಟ್ಟದಂಗೆ.
ಅಮೇರಿಕಕ್ಕುವೆ, ಕುರ್ರ ಬತ್ತಿಗುವೆ, ಹೈವೇ ರೋಡಿಗುವೆ, ಕಲ್ಗಾತ್ ರೋಡಿಗುವೆ ಒಳ್ಳೆ ಕೋಳಿ ಮಾಡ್ತಿರ್ಬೇಕು.
ಅಯ್ಯೋ ಕೋತಿ, ಅಲ್ಲ ಕಣಯ್ಯ, ಏನ್ ಹಿಂಗ್ ಬಂದ್ರಲ್ಲ ನೀವು?
ಯೋ, ನಾನು ಕಳ್ಳಿ ಮಾತ ಕಿಸ್ಕೊಂಡು ಅವಳಿಂದ ನೋಡ್ತಲೇ ಇದ್ದೀನಿ.
ಹಾ ಹಾ
ಆ ಹುಡುಗ ಒಂದ್ ಇಕ್ತೆ, ಆ ಹುಡುಗ ಒಂದ್ ಇಕ್ತೆ, ನೀನೊಂದ್ ಇಕ್ಕಂಡೆ.
ಹಾ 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 ಹಾ, ಏನಕ್ಕೆ ಬೇಕು?
ಯೋ, ನನಗೆ ಒಂದ್ ಇಕ್ಕು. Yes yes.
ಓಹೋ, ಡ್ಯಾನ್ಸು. ನಿಮಗೆ ಡ್ಯಾನ್ಸ್ ಮಾಡ
ಯೋ,
ಡ್ಯಾನ್ಸ್ ಬರುತ್ತೆ ನಿಮಗೆ?
ಮಂಡಪದಿ ಕುಡಿಸ್ದಾಗ ನನಗೆ ಮುಂದೆ ಕರಿ ಡಿಸ್ಕೋ ಡ್ಯಾನ್ಸ್ ಆಡಕ್ಕೆ.
ಗಣಪತಿ ಕೂರಿಸಿದಾಗ ಏನಕ್ಕೆ? ಓಹೋ, ಅಷ್ಟು ಚೆನ್ನಾಗಿ ಮಾಡ್ತೀರಾ? ಹಾ ಹಾ ಹಾ, ಅಬ್ಬಬ್ಬ.
ಯೋ, ಕಾಲೆತ್ತರೆ ಶೇಕ್ ಬ್ರೇಕ್, ಕೈ ಎತ್ತರೆ ಶೇಕ್ ಶೇಕ್.
ಹಾ, ಸರಿ ಮಾಡಿ ನೋಡೋಣ. ಹಾ ಹಾ, ಹೊಡೆದಾಕಿ ಹುಡುಗಿ.
ಯೋ, ಈ ಕಡೆ ಹಾಕದಕ್ಕಿಯ ಈ ಲೈಟ್ ಎಲ್ಲ ಹೊಡೆದಾಕ್ಬಿಟ್ಟು ಹುಡುಗಿ ಕಳ್ಸು ಹುಡುಗಿ.
ಕೋತಿ, ನಿನ್ನ ಮೂತಿ ಹುಡುಗಿ ಬರ್ತಾರಣ?
ಯೋ, ಹುಡುಗಿ ಯಾಕೆ ಕಳ್ಸಲಿಯ?
ಹಾ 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 ಹಾ, ಓ, ಇಬ್ಬಿಬ್ರು ಜೋಡಿ.
ಯಾ ಸಿಗಡಿ ನೋಡು, ಯಾ ಪಿಚ್ಕರಿ ನೋಡು, ಒಬ್ಬ ಬರ್ತಾರೆ ಇಬ್ಬರು ಬರ್ತಾರೆ.
ಸರಿ ಆಯ್ತಪ್ಪ, ಹುಡುಗಿ ಡ್ಯಾನ್ಸ್ ಕಳಿಸ್ತೀವಿ. ಅವ್ರಿಗೆ ಮುಟ್ಟಬಾರ್ದು, ಟಚ್ ಮಾಡಬಾರ್ದು.
ಯೋ, ಮುಟ್ಟಕ್ಕಿಲ್ಲ ಬಿಡ್ರಿ, ಹೆಚ್ಚು ಮಾಡಕ್ಕಿಲ್ಲ ಬಿಡ್ರಿ, ನಾವು ಒಂದ್ಸಲ ಹಿಂಗ್ ತಪ್ಕೊಂತೀವಿ.
ಹಾ, ಬೇಡ. ಎರಡು ಒಂದೇ ಕಣ.
ಹಾಕಿ ಹಾಕಿ.
ಡ್ಯಾನ್ಸ್ ಶುರು ಮಾಡ್ತಾರಲ್ಲ, ಚಪ್ಪಾಳೆ, ಕೈ ಚಪ್ಪಾಳೆ ಗ್ರಾಮಸ್ಥರು. ಈ ಡ್ಯಾನ್ಸ್ ಮುಗಿದ್ಮೇಲೆ ಸೈಕಲ್ ಬ್ಯಾಲೆನ್ಸ್, ಒಂದು ಬ್ರೇಕ್ ಬೆಲ್ಲಿಲ್ಲ ಸೈಕಲ್ಗೆ ಅದ್ಭುತವಾದ ಕಾರ್ಯಕ್ರಮ ಸೈಕಲ್ ಬ್ಯಾಲೆನ್ಸ್, cycle circus ಕಾರ್ಯಕ್ರಮ ಶುರುವಾಗುತ್ತೆ. ಹಾಗೂ ದೂರ ಇದ್ರೆ.
ಅಂತರ ನನ್ನ.
ಆಯ್ತು, ನಿಮ್ಮ ಹೆಸರೇನ್ರಿ?
ಬರ್ಕಳ್ರಿ, ಬರ್ಕೊಳ ಬೋಸುಡ್ಕೆ.
ಏ, ನಿನ್ನ ಹೆಸರು ಯಾಕೋತಿ ಯಾಕೋ ಬೈತೀಯಾ?
ಯೋ, ಇದು ಬೈತಿಲ್ಲ ಕಣ್ರಿ, ನನ್ನ ಹೆಸರೇ ಬರ್ಕೊಳ್ಳೋ ಬೋಸುಡ್ಕೆ ಅಂತ.
ಹಾ, ಮತ್ತೆ ನಿನ್ನ ಹೆಸರೇ ಬರ್ಕೊಳ್ಳೋ ಬಸೂರಿಕೆ ಹೆಂಗ ಹೋದ್ರು?
ಹೊರದೇಶ ಎಮ್ಮೆ ತೆಗೆದಲ್ಲಿ ಪ್ರೀತಿಯಿಂದ ಬೋಸು ಬೋಸು ಅಂತ ಕರೀತಾರ.
ಏಯ್, ಅಮೇರಿಕದಲ್ಲಿ. ಹಾ, ಬೋಸು ಅಂತ.
ನಮ್ಮ ಆಫೀಸ್ ಹೆಸರು DK
ಹಾ ಹಾ, ಓಹೋ, ಅದು ಬೋಸು, ಇದು DK, ಎರಡು ಸೇರಿದ್ರೆ ಯಾಕೋತಿ ಹಂಗೆಲ್ಲ ಬರ್ಕೊಂಡಂಗಾಯ್ತು.
ಬರ್ಕೊಳ್ಳೋ ಬೋಸುಡ್ಕೆ.
ಅಲ್ಲ ಕಣಯ್ಯ, ನಿನಗೆ ಅಪ್ಪ ಅಮ್ಮ ಇದ್ದಾರ?
ಯೋ, ಅಪ್ಪ ಅಮ್ಮ ಎಲ್ಲ ಹುಡ್ತಾರೇನೆಯ, ಎಲ್ಲ ಉಂಟು.
ಹಾ, ಎಲ್ಲ ಇದ್ದಾರೆ. ನಿಮ್ದು ಯಾವ ಅಂಶ?
ನಮ್ದು ಸೂರ್ಯಾಂಶನಲ್ಲ, ಚಂದ್ರಾಂಶನಲ್ಲ, ನಮ್ದು ಗೆಡ್ಡೆಯಿಂದ ತುದಿವರೆಗೂ ಕಳ್ಳಿ ಫ್ಯಾಮಿಲಿ.
ಹಾ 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 ಹಾ, ಓಹೋ, ಕಳ್ಳಿ ಫ್ಯಾಮಿಲಿ, ಕಳ್ಳಿ ಅಂಶ.
ಕಳ್ಳಿ ಅಂಶ, ಗುಂಡಿಗಳಿ,
ನಿಮ್ಮ ಅಪ್ಪನ ಹೆಸರು? ಮುಂಡಗಳ್ಳಿ. ನಿಮ್ಮ ಅಮ್ಮನ ಹೆಸರು?
ವಾಪಸ್ ಕಳ್ಳಿ,
ವಾಪಸ್ ಕಳ್ಳಿ. ನಿಮ್ಮ ಅಣ್ಣನ ಹೆಸರು?
ಕೋಲ್ಗಳಿ,
ಕೋಲ್ಗಳ್ಳಿ. ನಿಮ್ಮ ಅಕ್ಕನ ಹೆಸರು?
ಮಾಸ್ಗಳಿ.
ಕೋತಿ, ಮಡುಚ್ಕಳ್ಳಿ.
ಯೋ, ನಾಲ್ಗೆ ಪಲ್ಟಿ ಹೊಡಿತೆ, ವಿಶೇಷ ಮಾತಾಡಿ.
ಹಾ ಹಾ, ಏ ಜೋಕರು, ಅವೆಲ್ಲ ಹೆಸರು ಚೆನ್ನಾಗಿಲ್ಲ ಇದು. ಈ ನಮ್ಮ ಕಂಪನಿ ಇರ್ಬೇಕಂದ್ರೆ ಈ ನಮ್ಮ ಗ್ರಾಮ ಬಿಡೋವರೆಗೂ ನಿಮ್ಮದು ಒಳ್ಳೆ ಹೆಸರು ಇಡ್ತೀನಿ. ಇಷ್ಟು ಕಾಮಿಡಿ ಜೋಕ್ಸ್ ಮಾಡೋದಕ್ಕೆ ನಮ್ಮ ಗ್ರಾಮಸ್ಥರು ಇಂಟ್ರೆಸ್ಟ್ ಆಗಿದೆ. ನಿಮ್ಮ ನಾಮಕರಣ ಮಾಡ್ತೀನಿ ಈಗ.
ಮಂಗಣ್ಣ,
ಏಯ್, ಮಂಗನಲ್ಲ, ನಾಮಕರಣ.
ಏನಂತ?
ಏನ್ ಗೊತ್ತಾ? ಜೋಕರ್ ಬಾಬು ಅಂತ.
ಯೋ, ಈ ಕಡೆಯಿಂದ ಹೊಡೆದ್ರೆ ಆ ಕುಡ್ಕ.
ಹ, ಏಕೆ? ಹ ಹ್ಮ್ ಹ್ಮ್,
ಯೋ, ಇಷ್ಟು ಜೋಕ್ಸು, ಇಷ್ಟು ಕಾಮಿಡಿ ಮಾಡಿದ ಕಡೆಯಿಂದ ನನಗೆ ಜೋಕರು ಲೋಪರ್ ಅಂತ ಕರಿತಿದ್ಯಾ?
ಏ, ಒಳ್ಳೆ ಹೆಸರು ಕಣಪ್ಪ ಅದು. ಹ ಹ ಹ ಹ ಹ ಹ, ಊರಿಗೆ ಜೋಕರ ಕೂಗಿಸ್ಬೇಕು ಎಲ್ಲ ಹುಡುಗರ ಕೈಲಿ.
ಯೋ, ಅದು ಸರಿ ಕಣಿಯ, ನಾನ್ ನಿಮ್ಮ ಕಂಪ್ನಿ ಇರ್ಬೇಕಂದ್ರೆ ನೀವು ಹುಡುಗರೆಲ್ಲ ಕೂಡಿ ಬಂದು ನನಗೆ ಜೋಕರ್ ಬಂದು ಕೂಗಿರೆ ಇಲ್ಲಿ ಇರ್ತೀನಿ, ಇಲ್ಲ ಸೀದಾ ಹೊರ್ಟೋಗ್ತೀನಿ.
ಹುಡುಗರ ಕೂಗ್ತಾರೆ ಜೋಕರ್ ಅಂತ. ಕೂಗ್ರಿ, ಗಂಟೆ ಹೋಗುತ್ತ ಕೂಗ್ರಿ. ಹಾ, ಸಾಕ?
ಯೋ, ನೀವು ಕೇಳಲೇ ಇಲ್ಲ ಬಿಡ್ರಿ.
ಹ, ಕೇಳಿಸ್ತಿಲ್ಲ ಅದಕ್ಕೆ.
ಫಸ್ಟಿಗೆ ಹೋಗಿರ್ಲಿಲ್ಲ, ಸೆಕೆಂಡಿಗೆ ಜೋರಿಗೆ.
ಓ, ಜೋರ ಗಟ್ಟಿಗೆ. ಹಾ, ಜೋಕರ್ ಬಾಬು ಸಾಕ?
ಯೋ, ಫಸ್ಟ್ನೇ ಗೇರು ಹೋಗಲಿಲ್ಲ, ಸೆಕೆಂಡ್ ಗೇರು ಹೋಗಲಿಲ್ಲ, ಲಾಸ್ಟ್ ಹೊಡಿದ ಜೋರಿಗೆ.
ಹಾ ಹಾ, ಓಹೋ, ಲಾಸ್ಟ್ ತರಡಿಗರು ಟಾಪಲ್ಲಿ. ಹಾ, ಜೋಕರ್ ಬಾಬು. ವಾವ್, ಸೂಪರ್. ಓಕೆನಾ?
ಯೋ, ಯಾವ್ದೊಂದ್ ಮೂಲೆ ಕೇಳ್ತಿ ಬಿಡ್ರಿ, ಎಲ್ಲಾರು ಜೋಕರ್ ಬಂದು ಕೂಗಿರಿ.
ಹಾ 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 ಹಾ, ಏನಂದ್ರು?
ಇಲ್ಲಿದ್ದಲ್ಲ ಹುಡುಗ, ಆ ಹುಡುಗ ನನಗೇನಂದ್ ಗೊತ್ತಾ?
ಏಯ್, ಲೋಪರಲ್ಲ, ಜೋಕರ್ ಅಂತ. ಜೋಕರು, ಈಗ ಸೈಕಲ್ ತಗೊಳ್ಳಿ. ನೋಡು, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅದ್ಭುತವಾದ ಅಮೋಘವಾದ ಕಾರ್ಯಕ್ರಮ, ಒಂದು ಬ್ರೇಕ್ ಬೆಲ್ಲಿಲ್ಲ ಸೈಕಲ್ಗೆ ಒಂದು ಸಾಧನೆ ಸಾಹಸವಾದ ಕಾರ್ಯಕ್ರಮ ಇದು. ನೋಡುವಂತ ಕಾರ್ಯಕ್ರಮ. ಎಲ್ಲ ದೂರದ ನಮ್ಮ ಗ್ರಾಮಸ್ಥರು ದಯವಿಟ್ಟು ಮುಂದೆ ಬನ್ನಿ. ಈ ಸೈಕಲ್ ಬ್ಯಾಲೆನ್ಸ್ ಒಂದು ಟಿವಿಲಿ ಸಿನಿಮಾದಲ್ಲೂ ಕೂಡ ನೋಡಕ್ಕಾಗಲ್ಲ. ಇದು ರಿಯಲ್ ಬ್ಯಾಲೆನ್ಸ್, ರಿಯಲ್ ಕಾರ್ಯಕ್ರಮ. ಅದ್ಭುತವಾದ ಸೈಕಲ್ ಬ್ಯಾಲೆನ್ಸ್ ಕಾರ್ಯಕ್ರಮ ಈಗ ಶುರುವಾಗುತ್ತೆ.
ನೋಡಿ ಸೈಕಲ್ ಬ್ಯಾಲೆನ್ಸ್ ಯಾವ ತರ ಮಾಡ್ತಿದ್ದಾರೆ ಅಂತ.
ಒಂದು ಬ್ರೇಕ್ ಇಲ್ಲ ಸೈಕಲ್ ಎಷ್ಟು ಕಷ್ಟ ರೋಡ್ ಹೊಡೆಯೋದು. ಒಂದು ಬ್ರೇಕ್ ಇಲ್ಲ, ಬೆಲ್ಲಿಲ್ಲ, ಮಡಿಗಾಡಿಲ್ಲ. ಸಣ್ಣ ಗ್ರೌಂಡ್ ಅಲ್ಲಿ ಅದ್ಭುತವಾದ ಕಾರ್ಯಕ್ರಮ ಶುರು. ಈಗ ಇದುವರೆಗೂ ಸಣ್ಣ ಪುಟ್ಟ ಬ್ಯಾಲೆನ್ಸ್ ಮಾತ್ರ ನೋಡಿದ್ರಿ. ಈಗ ಮುಂದಿನ ಕಾರ್ಯಕ್ರಮ ಈಗ 4 ಜನ ಹುಡುಗರು ಬರ್ಬಿಟ್ಟ, 4 ಜನ ಚಿಕ್ಕ ಹುಡುಗರು ಬನ್ನಿ, ಹುಡುಗರು ಬನ್ನಿ, 4 ಜನ ಬನ್ನಿ, ಬನ್ನಿ ಬಿಟ್ಟ, ಬರ ಬರ ಬನ್ನಿ ಬಿಟ್ಟ, 4 ಜನ ಚಿಕ್ಕ ಹುಡುಗರು ಬನ್ನಿ ಬಿಟ್ಟ, ಬನ್ನಿ, ಏನ್ ಮಾಡೋದು ಬನ್ನಿ, ಬನ್ನಿ, ಬರ ಬರ, ಏನ್ ಮಾಡೋದು ಬನ್ನಿ. ನೋಡಿ, ಒಂದು ಹಳೆಯ ಕಾಲದಲ್ಲಿ 4 ಪೈಸೆ ಇತ್ತು. ಅದೇ ರೀತಿ ಕಚ್ಚಿಪ್ ತರ ಮಕ್ಳು ನಂಗಿಸ್ಬಿಟ್ಟು ಮಕ್ಳನ್ನು ಟಚ್ ಮಾಡ್ದಂಗೆ, ಏಟು ಮಾಡ್ದಂಗೆ, ಮಿಸ್ಕಾಡ್ದಂಗೆ ಮಕ್ಳು ಒಳಗೊಂದ್ ಚಕ್ರ, ಮಕ್ಳು ಆಚೆ ಕಡೆ ಒಂದ್ ಚಕ್ರ, 18 ಬ್ಯಾಲೆನ್ಸ್ ಕಾರ್ಯಕ್ರಮ. ನಿಮ್ಮ ಗ್ರಾಮದ ಮಕ್ಕಳ ಮೇಲೆ ನಮ್ಮ ಕಾರ್ಯಕ್ರಮ ಶುರು. ಒಂದು ಕೈ ಚಪ್ಪಾಳೆ ನಮ್ಮ ಗ್ರಾಮಸ್ಥರು. 4 ಜನ ಮಕ್ಕಳ ಮೇಲೆ ಕಾರ್ಯಕ್ರಮ, ಅದ್ಭುತವಾದ ಒಂದು ಟಿವಿಲಿ ಕೂಡ ನೋಡಕ್ಕಾಗಲ್ಲ ಕಾರ್ಯಕ್ರಮ ಇದು. ನೋಡಿ, ಸೂಜಿ ಎತ್ಬೇಕಾದ್ರೆ ಮಿಸ್ ಆಗಿ ಸೂಜಿ ಕೆಳಗೆ ಬಿತ್ತು ಅಂದ್ರೆ ಹುಡುಕಿ ತೆಗಿಬೇಕಂದ್ರೆ ಬಹಳ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಒಂದು 100 ರೂಪಾಯಿ ನೋಟಿಗೆ ಈ ಸೂಜಿ ಚುಚ್ಚಿಬಿಟ್ಟು ದುಡ್ಡು ಸೂಜಿ ಎರಡು ಕೂಡ ಬ್ಯಾಲೆನ್ಸ್ ಮಾಡಿ ತೋರಿಸ್ತೀವಿ.